ಮೊದಲಿಗೆ ವಿಶ್ವಗುರು, ಕರ್ನಾಟಕದ ಸಾಂಸ್ಕೃತಿಕ ನಾಯಕ, ವಿಭೂತಿ ಪುರುಷ ಜಗಜ್ಯೋತಿ ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಭಕ್ತಿಪೂರ್ವಕವಾಗಿ ಆರಾಧಿಸಿಕೊಂಡು ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಈ ಒಂದು ಕೆಬಿ ಒಂದು ಡಿಪಾರ್ಟ್ಮೆಂಟಿನ ಎಲ್ಲ ಶರಣ ಬಂಧುಗಳಿಗೂ, ನಮ್ಮ ಸಂಸ್ಥೆಯ ಜಿಲ್ಲೆಯ ಗೌರವಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ದೇವೇಂದ್ರಮ್ಮ ಅಕ್ಕನವರಿಗೂ ಒಂದು ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತ ಮತ್ತು ಶರಣು ಶರಣಾರ್ಥಿಗಳು. ಅದೇ ರೀತಿಯಾಗಿ ಅಮರಗುಂಡಪ್ಪ ಹೂಗರ, ನಮ್ಮ ಎಲ್ಲರ ನೆಚ್ಚಿನ ತಾತನವರು, ಹಿರಿಯ ಸನ್ಮಾರ್ಗ ದರ್ಶಕರು, ನಮ್ಮೆಲ್ಲರಿಗೂ ಆಧಾರ ಸ್ತಂಭವಾಗಿರುವಂತಹ ಅಮರಗುಂಡಪ್ಪ ತಾತನವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಒಂದು ಸ್ವಾಗತ. ಅದೇ ರೀತಿಯಾಗಿ ದೇವಸ್ಥಾನದ ಅರ್ಚಕರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಸ್ವಾಗತಿಸುತ್ತಾ, ಇನ್ನೂ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ದಯವಿಟ್ಟು ಕ್ಷಮಿಸಬೇಕು, ಕೆಬಿ ಅಧಿಕಾರಿಗಳ ಹೆಸರು ಗೊತ್ತಿಲ್ಲ, ಹಾಗಾಗಿ ಅವರನ್ನು ನಾನು ಶರಣ ಬಂಧುಗಳು ಎಂದು ಉಚ್ಚರಿಸುತ್ತೇನೆ. ಹಾಗಾಗಿ ಇಂದಿನ ಒಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ಎಲ್ಲ ಶರಣ ಬಂಧುಗಳೇ, ಶರಣಿಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರಲು ಇಚ್ಛಿಸುತ್ತೇನೆ. ಮೊದಲಿಗೆ ಒಂದು ವಿಶ್ವಗುರು, ಒಂದು ಸಮ್ಯಜ್ಞಾನಿಯಾಗಿರುವಂತಹ ಒಂದು ಚನ್ನ ಬಸವಣ್ಣನ ಮುಖಾಂತರ ಈ ಒಂದು ನನ್ನ ಪ್ರಾಸ್ತಾವಿಕ ನುಡಿಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಸಾರ ಸಜ್ಜನರ ಸದ್ಭಾವಿಗಳ ಸಂಘದಿಂದ ಮಹಾನುಭಾವಿಯಾದೆನು, ಮಹಾನುಭಾವಿಗಳ ಸಂಘದಿಂದ ಶ್ರೀ ಗುರುವನ್ನು ಕಾಣಬಹುದು, ಶ್ರೀ ಗುರುವಿನ ಸಂಘದಿಂದ ಲಿಂಗವ ಕಾಣಬಹುದು, ಲಿಂಗ ಸಂಘದಿಂದ ಜಂಗಮವ ಕಾಣಬಹುದು, ಜಂಗಮವ ಸಂಘದಿಂದ ಪ್ರಸಾದವ ಕಾಣಬಹುದು, ಪ್ರಸಾದದ ಸಂಘದಿಂದ ಆಚಾರವ ಕಾಣಬಹುದು, ಆಚಾರದಿಂದ ನಿಮ್ಮನ್ನು ಕಾಣಬಹುದು. ಇದು ಕಾರಣ ಕೂಡಲ ಚನ್ನ ಸಂಗಮ ದೇವ ಸದಾಕಾಲ ನಿಮ್ಮ ಸಂಘದಲ್ಲಿರಿಸು ಎಂದು ಬೇಡಿಕೊಳ್ಳುತ್ತಾ, ಸಮ್ಯಜ್ಞಾನಿಯಾಗಿರುವಂತಹ ಒಂದು ಚನ್ನಬಸವಣ್ಣನ ವಚನವನ್ನು ಹೃದಯ ತುಂಬಿ ಮನದಲ್ಲಿ ಸ್ಮರಿಸುತ್ತಾ, ಇಂದಿನ ಒಂದು ಕಾರ್ಯಕ್ರಮದಲ್ಲಿ ತಡವಾಗಿ ಆಗಮಿಸಿರುವಂತಹ ಎಲ್ಲ ತಾಯಿಂದರ ಬಳಗಕ್ಕೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಒಂದು ಸ್ವಾಗತವನ್ನು ಕೋರುತ್ತಾ, ಇವತ್ತು ಈ ಒಂದು ಶರಣ ವಿಶ್ವವಚನ ಫೌಂಡೇಶನ್ ಮೈಸೂರು ಜಿಲ್ಲಾ ಘಟಕ ರಾಯಚೂರು ವತಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ನಾವು ಇವತ್ತು ಜರುಗಿಸ್ತಾ ಇದ್ದೀವಿ. ಇವತ್ತು ನಮ್ಮ ಅಮರಗುಂಡಪ್ಪ ತಾತನವರು ನಮ್ಮ ಕೆಬಿ ಕಾಲೋನಿಗೆ ಬಂದು ಈ ಬಸವಾದಿ ಶಿವಶರಣರ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಂತ ಕೇಳಿಕೊಂಡಾಗ ನಮಗೆ ಬಹಳ ತುಂಬಾ ಸಂತೋಷವಾಯಿತು. ಯಾಕಂದ್ರೆ ಬಸವಣ್ಣ ಕೇವಲ ಒಂದು ಮನೆಗೆ ಆಗಿರ್ಬೋದು, ಒಂದು ಗ್ರಾಮಕ್ಕೆ ಆಗಿರ್ಬೋದು ಸೀಮಿತವಾದಂಥ ವ್ಯಕ್ತಿ ಅಲ್ಲ. ಬಸವಣ್ಣ ಜಗದಗಲ ಮುಗಿದಗಲ ಮಿಗಿಲಗಲ ನಿಮ್ಮಗಲ, ಅಂದ್ರೆ ಇಡೀ ವಿಶ್ವ ಸ್ವರೂಪಿಯಾಗಿರುವಂತಹ ಬಸವಣ್ಣನ ತತ್ವ ವಿಚಾರಗಳು ಮನೆ ಮನೆಗೆ ಕೂಡ ಮುಟ್ಟಬೇಕು ಅಂತಕ್ಕಂಥ ಒಂದು ದೃಷ್ಟಿಕೋನದಿಂದ ಇವತ್ತು ನಾವು ಮನೆ ಮನೆಗಳಿಗೆ ವಚನಗಳ ಪುಸ್ತಕ ವಿತರಣೆ ಕಾರ್ಯಕ್ರಮ ಆಗಿರ್ಬೋದು, ವಚನ ಸಾಹಿತ್ಯದ ಬಗ್ಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮವನ್ನು ಈ ಒಂದು ನಮ್ಮ ಶರಣ ವಿಶ್ವವಚನ ಫೌಂಡೇಶನ್ ಜಿಲ್ಲಾ ಘಟಕದ ವತಿಯಿಂದ ಇದುವರೆಗೆ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಬಂದಿದ್ದೇವೆ. ಹಾಗಾಗಿ ವಚನಗಳು ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಸ್ಥಾನವನ್ನು ಪಡೆದಿವೆ. ಯಾಕಂತಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ವಚನಗಳ ಅರ್ಥವನ್ನು ತಿಳಿಸಿಕೊಡುವಂತ ಪ್ರಕ್ರಿಯೆ ಪ್ರತಿಯೊಬ್ಬ ಪಾಲಕ ಪೋಷಕರಲ್ಲಿ ಇವತ್ತು ನಾವು ಬೆಳೆಸಿಕೊಳ್ಬೇಕಾಗಿದೆ. ಯಾಕೆ ಬೆಳೆಸಿಕೊಳ್ಬೇಕಪ್ಪ ಅಂತಂದ್ರೆ ವಚನಗಳಲ್ಲಿ ಜೀವನದ ಸಾರಾಂಶವಿದೆ, ವ್ಯಕ್ತಿತ್ವದ ವಿಕಾಸನವಿದೆ, ಮಕ್ಕಳಿಗೆ ಉತ್ತಮ ಸಂಸ್ಕಾರವನ್ನು ಕೊಡಲಿಕ್ಕೆ ಏನೆಲ್ಲ ಬೇಕಾಗಿರ್ತಕ್ಕಂಥ ಎಲ್ಲ ಅಂಶಗಳು ಈ ಒಂದು ವಚನ ಸಾಹಿತ್ಯದಲ್ಲಿ ಅಡಕವಾಗಿವೆ. ಹಾಗಾಗಿ ಎಲ್ಲ ಬಸವಾದಿ ಶರಣರು 12ನೇ ಶತಮಾನದ ನಮ್ಮ ಬಸವಣ್ಣನವರು ಅನೇಕ ರೀತಿಯಲ್ಲಿ ಕೊಂಡಾಡಿದ್ದಾರೆ. ಯಾಕಂತಂದ್ರೆ ಒಂದು ಕಡೆ ಅಕ್ಕಮಹಾದೇವಿ ಏನಂತ ಹೇಳ್ತಾಳಪ್ಪ ಅಂತಂದ್ರೆ, ದೇವಲೋಕದವರೆಗೂ ಬಸವಣ್ಣನೇ ದೇವರು, ಮರ್ತ್ಯ ಲೋಕದವರೆಗೂ ಬಸವಣ್ಣನೇ ದೇವರು, ಪಾತಾಳ ಲೋಕದವರೆಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದರಗಿರಿ ಮೊದಲಾದವು ಎಲ್ಲವುದಕ್ಕೂ ಬಸವಣ್ಣನೇ ದೇವರು, ಚನ್ನಮಲ್ಲಿಕಾರ್ಜುನಯ್ಯ ನಮಗೂ ನಿಮಗೂ ನಿಮ್ಮ ಶರಣರಿಗೂ ಬಸವಣ್ಣನೇ ದೇವರು ಅಂತ ಸ್ಮರಿಸ್ತಾರೆ. ನೋಡ್ರಿ, 770 ಅಮರ ಗಣಗಳು ಯಾವ ರೀತಿ ಬಸವಾದಿ ಶಿವಶರಣರನ್ನು ಸ್ಮರಿಸಿದ್ದಾರೆ. ನಾವು ನೀವೆಲ್ಲ ಯಾವ ಲೆಕ್ಕ ಹೇಳಿ? ಯಾಕಂತಂದ್ರೆ ಬಸವಣ್ಣನ ಆಚರಣೆ ಮಾಡ್ಬೇಕಂದ್ರೆ ನಾವು ಏನು ಘನ ಸಾಧನೆ ಮಾಡಬೇಕಾಗಿಲ್ಲ, ಸತ್ಯ ಶುದ್ಧವಾದ ಕಾಯಕವನ್ನು ಮಾಡಬೇಕು, ಹಾಗೆ ನಡೆ ನುಡಿಯನ್ನು ಕಲ್ತುಕೊಳ್ಬೇಕು. ಒಂದು ಕಡೆ ಬಸವಣ್ಣವ್ರು ಹೇಳ್ತಾರೆ, ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದರೆ ಹಿಡಿದೆರ್ಪ ಲಿಂಗ ಘಟಸರ್ಪವಿದ್ದಂತೆ. ಹಾಗಾಗಿ ನಾವು ಕೂಡಲ ಸಂಗಮನ ಏನಾದರೂ ಸಾಕ್ಷಾತ್ಕಾರವನ್ನು ಪಡೆಯಬೇಕಾದರೆ ಮೊದಲು ನಡೆ ಪ್ಲಸ್ ನುಡಿಯನ್ನು ಜೀವನದಲ್ಲಿ ಬಹಳ ಅದ್ಭುತವಾಗಿ ಅಳವಡಿಸಿಕೊಂಡಿರ್ಬೇಕು. ಇವೆರಡರಲ್ಲಿ ನಾವು ಗೆದ್ವಿ ಅಂದ್ರೆ ಆ ಸಂಗಮನಾಥನ ಒಲ್ಮೆ ಆಗಲಿಕ್ಕೆ ಬಹಳ ದೂರವಿಲ್ಲ. ಹಾಗಾಗಿ ಇನ್ನು ಅಕ್ಕಮಹಾದೇವಿ ಒಂದು ಹೆಜ್ಜೆ ಮುಂದೆ ಹೋಗಿ ಏನಂತ ಹೇಳ್ತಾಳೆ ನೋಡ್ರಿ, ಜಗತ್ತಿನಲ್ಲಿ ಒಂದು ವಚನದ ಮೂಲಕ ಎಲ್ಲರನ್ನೂ ಎಚ್ಚರಿಸ್ತಾಳೆ. ಯಾಕಂತಂದ್ರೆ ಬಸವಣ್ಣನ ಶಕ್ತಿ ಏನೆಂಬುದನ್ನು ಅಕ್ಕಮಹಾದೇವಿ ಇನ್ನೊಂದು ವಚನದಲ್ಲಿ ಹೀಗೆ ಹೇಳ್ತಾಳೆ, ಶಿವ ಶಿವ ಆದಿ ಅನಾದಿಗಳೆಂಬೆರಡಿಲ್ಲದ ನಿರವಯ ಶಿವ, ನಿಮ್ಮ ನಿಜವನಾರು ಬಲ್ಲರು, ವೇದಂಗಳಿಗೆ ವೇದ್ಯನು, ಸಾಧ್ಯಂಗಳಿಗೆ ಸಾಧ್ಯನು, ಪುರಾಣಕ್ಕೆ ಅಗಮ್ಯನು, ವಾಜ್ಞಾನಾತೀತವಾಗಿಪ್ಪ ನಮ್ಮ ಪರಶಿವ ಲಿಂಗವನ್ನು ನೋಡ.
ವಾಜ್ಞಾನಾತೀತವಾಗಿಪ್ಪ ನಮ್ಮ ಪರಶಿವ ಲಿಂಗವನ್ನು ನೋಡ. ಕೆಲಂಬರು ನಿಖಲನೆಂಬರು, ಕೆಲಂಬರು ಸಕಲನೆಂಬರು, ಕೆಲಂಬರು ಸ್ಥೂಲನೆಂಬರು, ಕೆಲಂಬರು ಸೂಕ್ಷ್ಮನೆಂಬರು. ಈ ಬಗೆಯ ಭಾವದಿಂದ ಹರಿ, ಬ್ರಹ್ಮ, ದಕ್ಷ, ದೇವ, ದಾನವ, ಸೂರ್ಯ, ಚಂದ್ರ ಹೀಗೆ ಮಾನವರೆಲ್ಲರೂ ಭವಭಾರಿಗಳಾಗಿ ಹೋಗಬಾರದೆಂದು ಜಗಜ್ಯೋತಿ ಬಸವಣ್ಣ ಏನ್ ಮಾಡ್ತಾನಪ್ಪ ಅಂತಂದ್ರೆ, ಈ ಮೃತ್ಯಕ್ಕೆ ಅವತರಿಸಿ ಏನ್ ಮಾಡ್ತಾನಪ್ಪ ಅಂತಂದ್ರೆ ಲಿಂಗಾಯತ ಮಾರ್ಗವನ್ನು ರೂಪಿಸ್ತಾನೆ. ನೋಡ್ರಿ, ಬೆಳಗ್ಗೆ ಎದ್ದ ತಕ್ಷಣ ನೀವ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ನೀವು ಎದ್ದ ತಕ್ಷಣ ಒಂದು ವಚನದ ಮುಖಾಂತರ ಬಸವಣ್ಣ ಜಾಗೃತಿ ಮಾಡಿಸ್ತಾನೆ. ಏನಪ್ಪಾ ಅಂದ್ರೆ, ಒತ್ತಾರೆ ಎದ್ದು ಹಗ್ಗವಡಿಯ ಪಾತ್ರೆಯ ತಂದು.